ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರಿಂದ ವಿಡಿಯೋದಲ್ಲಿ ಯಾರಿಗಾದರೂ ಜನ್ಮ ಜಾತಕ ದೋಷ ಇದ್ದರೆ ಆ ದೋಷದ ಕಾರಣದಿಂದ ಮನುಷ್ಯನ ದೇಹದಲ್ಲಿ ಆತ್ಮ ಸೇರ್ಪಡೆ ಆಗಿದ್ರೆ, ಜನ್ಮ ಜಾತಕ ದೋಷದ ಕಾರಣದಿಂದ ಅಂದರೆ ಪೂರ್ವಜನ್ಮದಿಂದ ಹಿಂಬಾಲಿಸ್ಕೊಂಡು ಬಂದಿದೆ ಅಂತ ಅರ್ಥ ಇರುತ್ತೆ. ಅಥವಾ ಆ ಕುಟುಂಬದ ಪಿತೃಗಳು ಯಾರಿರ್ತಾರೆ, ಅವ್ರಿಗೆ ಸಂಬಂಧಪಟ್ಟ ಶತ್ರುಗಳು ಯಾರಾದರೂ ಇರ್ತಾರೆ, ಅಥವಾ ಆ ಕುಟುಂಬದ ಮೇಲೆ ಏನು ಮಾರಣ ಕ್ರಿಯೆಗಳನ್ನು ಮಾಡಿರ್ತಾರೆ, ತಂತ್ರ ಮಂತ್ರ ವಾಮಾಚಾರ ಇತ್ಯಾದಿ ಮಾಡಿರ್ತಾರೆ, ಅಂತಹ ಯಾವುದಾದ್ರೂ ಆತ್ಮಗಳು ಬಂದು ಸೇರ್ಕೊಂಡಿರ್ತಾರೆ. ಅವ್ರ ಮನೆಯಲ್ಲಿ ಕುಲ ಬೆಳಿಬಾರ್ದು, ಅವ್ರ ವಂಶ ನಿರ್ವಂಶ ಆಗಬೇಕು, ಅವ್ರಿಗೆ ಮಕ್ಕಳಾಗಬಾರ್ದು, ಅವರ ಆಸ್ತಿ ಪಾಸ್ತಿ ಎಲ್ಲ ಕೂಡ ಹಾಳಾಗೋಗ್ಬೇಕು, ಅವ್ರು ಚೆನ್ನಾಗಿರಬಾರ್ದು, ಈ ಥರ ಏನೇನು ಕೇಳ್ಕೊತಾವ ದುಷ್ಟ ಬುದ್ಧಿ ಜೀವಿಗಳು ಮನುಷ್ಯ. ಅದಕ್ಕೋಸ್ಕರ ಈಗ ಯಾರು ಪಗಡೆ ಆಡೋಕೆ ಹೋಗ್ತಾರೆ ಅಂತ ಇಟ್ಕೊಳ್ಳಿ. ಪಗಡೆ ಆಡೋಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಒಂದು ಪಗಡೆನ ಹಿಂಗೆ ಕೈಲಿ ಇಟ್ಕೊಂಡ್ಬಿಟ್ಟು 5 ಬಿಟ್ಬಿಡ್ತಾರೆ, ಆಮೇಲೆ ಪಗಡೆ ಇನ್ನೊಂದು ಬಿಡ್ತಾರೆ, ಏನು ಅವು ನಂಬರ್ ಬಿದ್ದಿದ್ದಾವಂತ ನೋಡ್ಕೊಂಡು ಮೋಸ. ಆಟಕ್ಕೆ ಕರ್ಕೊಂಡು ಕೂತಿರ್ತಾರೆ ಆಟ ಆಡೋಣ ಅಂತ, ಅದು ಚೀಟಿಂಗ್ ಮಾಡೋದು. ಒಂದು ಪಗಡೆ ಹಿಂಗೆ ಇಟ್ಕೊಳ್ಳೋದು, ಅದು ನಿಧಾನ ಬಿಡೋದು, ಒಂದು ಮೊದಲು 5 ಬಿಡೋದು, ಅದು ಹೇಗೆ ಬಿದ್ದವು ಅಂತ ನೋಡ್ಕೊಳ್ಳೋದು, ಆಮೇಲೆ ಇನ್ನೊಂದು ನಿಧಾನ ಬಿಡೋದು. ಅದಕ್ಕೆ ಚೌಕಬರ ಅಂತ ಕೂಡ ಹೇಳ್ತಾರೆ ನೋಡಿ. ಚೌಕಬರ ಆಡ್ತಕ್ಕಂಥ ಸಂದರ್ಭದಲ್ಲಿ ಹುಣಸೆ ಬೇಳೆಗಳನ್ನು ಬಿಡೋದು, ಕೌಡೆಗಳನ್ನು ಬಿಡೋದು, ಇದೆಲ್ಲ ನೀವು ನೋಡಿದ್ರಲ್ಲ, ಅದರಲ್ಲೆಲ್ಲ ಬಲು ಚಾಲಿರ್ತಾರೆ, ಅದರೆಲ್ಲ ನೀವು ನೋಡಿದ್ರಲ್ಲ. ಹಂಗೆ ಮನುಷ್ಯನ ಆಟ ಇದೆಲ್ಲ. ಆಟ ಆಡೋದಕ್ಕೆ ಅಂದರೆ ಮನುಷ್ಯನ ಜೀವನ ಹೇಗಿರುತ್ತೆ ಅಂತ ನೋಡೋಣ ಅಂತ ಬಂದಿರೋರು ಎಲ್ಲ ಇಲ್ಲಿ. ಅದ್ರ ಮಧ್ಯೆ ಇದ್ರದ್ದು ಬೇರೆ ಒಂದು ಆಟ ಆಗಿರ್ತಾರಾ. ಆ ಸಂದರ್ಭದಲ್ಲಿ ಮನುಷ್ಯನ ದೇಹದಲ್ಲಿಯೇ ಆತ್ಮ ಪ್ರಥಮದಲ್ಲಿ ಸೇರ್ಪಡೆ ಆಗಿದ್ರೆ, ಮಕ್ಕಳಿದ್ದಾಗ ಸೇರ್ಪಡೆ ಆಗಿದ್ರೆ, ಮಕ್ಕಳು ವಿಪರೀತ ಅಳ್ತಾರೆ ನೋಡಿ, ಹುಟ್ಟು ಒಂದು 12 ದಿನಕ್ಕೋ, ಒಂದು ತಿಂಗಳಿಗೋ, 2 ತಿಂಗಳಿಗೋ, ಒಂದು 5-6 ತಿಂಗಳು ಏನು ಬಲೂರಾಗಲೇ ಮಾಡ್ತಾ ಇದೆ. ಮಗು ಹುಟ್ಟಕ್ಕೆ ಚೆನ್ನಾಗಿತ್ತು, ಒಂದು ವಾರ ಸುಮ್ಮನಿತ್ತು, ನಂತರದಲ್ಲಿ ಹುಟ್ಟು ಒಂದು ವಾರದ ನಂತರದಲ್ಲಿ ಒಂದೇ ಸಮರಗಲೇ ಕಣ್ರಿ. ಒಂದು ಹಾಲು ಕುಡಿಯೋದಿಲ್ಲ, ಒಂದು ನಿದ್ದೆ ಮಾಡೋದಿಲ್ಲ, ಒಂದು ಸ್ನಾನ ಮಾಡ್ಸೋಕ್ಕೂ ಆಗೋದಿಲ್ಲ, ಅಷ್ಟು ರಗಳೆ ಮಾಡುತ್ತೆ ಕಣ್ರಿ. ನಾವು ಆಸ್ಪತ್ರೆಗೆಲ್ಲ ತೋರಿಸಿದ್ವಿ, ಅದು ಇದು ನೀಡ್ಸು ಹಾಕಿದ್ವಿ, ದೇವಸ್ಥಾನಕ್ಕೂ ಕರ್ಕೊಂಡು ಆಗೇನು ಕರ್ಕೊಂಡು ಹೋಗೋದು ಸೂತ್ಕ ಇರುತ್ತೆ, ದೇವ್ರ ತೀರ್ಥ ಪ್ರಸಾದ ಇದೆಲ್ಲ ಕೊಟ್ವಿ ಕಣ್ರಿ, ಆದರೂ ಸುಮ್ಮನೆ ಆಗ್ತಾಯಿಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ ಅಂತಾರೆ. ಪಾಪ ಗೊತ್ತಿರ್ತಕ್ಕಂಥ ಹೆಂಗಸರು ಮಾತಾಡೋದು, ಅದು ಗಂಡಸರು ಮಾತಾಡ್ತಾರೆ ಅಂತಂದರೆ. ಈ ಸಂದರ್ಭ ಇರುತ್ತಲ್ಲ, ಈ ಪೀರಿಯಡ್ಡು, ದೇವ್ರ ತೀರ್ಥ ಹಾಕಿದ್ರೂ ಹೋಯ್ತಾ ಇಲ್ಲ, ನೀಡ್ಸ್ ಹಾಕಿದ್ರೂ ಹೋಗ್ತಿಲ್ಲ, ಮತ್ತು ಇನ್ನೊಂದು ಯಾವುದೋ ಒಂದು ಹೇಳಿದ್ನಲ್ಲ, ಡಾಕ್ಟ್ರು ಔಷಧಿ ಕೊಡ್ಸಿದ್ರು ಹೋಗ್ತಿಲ್ಲ. ಈ ಸಂದರ್ಭ ಹೋಗ್ತಾ ಇಲ್ಲ ಅಂದ್ರೆ ದೇಹದಲ್ಲಿ ಸೇರ್ಕೊಂಡ್ಬಿಟ್ಟಿದ್ದೆ. ಚಿಕ್ಕ ಮಕ್ಳಲ್ವಾ, ಕಿವಿ ಮೂಲಕ, ಇನ್ನು ಕಣ್ಣು ಬಿಟ್ಟಿರಲ್ಲ, ಅಕಸ್ಮಾತ್ ಬಾಯಿ ಹಿಂಗೆ ಬಿಟ್ಟಿದ್ರೆ ಬಾಯಿ ಮೂಲಕ ಹೋಗಿ ಸೇರ್ಕೊಬಿಟ್ಟಿರ್ತಾವೆ. ಅದ್ರ ಜೊತೆ ಜೊತೆನೇ ಬೆಳಿತಾವೆ. ಅದು ಯಾಕೆ ಬೆಳಿತಾವೆ ಅಂದ್ರೆ ಜೀವದ ಜೊತೆ ಜೊತೆನೇ. ನೀವು ನೋಡಿದ್ದೀರಾ ಆಲದ ಮರ? ಆಲದ ಮರದಲ್ಲಿ ಯಾವುದಾದ್ರೂ ಹಂಬುಗಳು ಹಂಗಿರ್ತಾವ ನೋಡಿ, ಹಂಬಿನಂತೆ. ಅದು ಮರದ ಜೊತೆಗೆ ಹೆಣ್ಕೊಂಡು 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 ಮೇಲಕ್ಕೆ ಬೆಳೆದು ಈಗಲೂ ಬೇಕಾದಷ್ಟು ಉದಾಹರಣೆ ಸಿಗ್ತಾವೆ ನೋಡಿ ಮರಗಳಲ್ಲಿ. ಆ ಮರದ ಜೊತೆಗೇನೆ ಹಂಬು ಹೆಣ್ಕೊಂಡು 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 ಬೆಳೆದು ಮೇಲಕ್ಕೆ ಹೋಗ್ಬಿಟ್ಟು ಮೂಲ ಮರ ಯಾವ್ದಿರುತ್ತೆ ಅದರ ಎಲೆಗಳು, ಅದರ ರೆಕ್ಕೆ ರೆಂಬೆ ಕೊಂಬೆಗಳು ಬೇರೆ, ಯಾವುದಾದ್ರೂ ಜೊತೆಗೆ ಸೇರ್ಕೊಂಡು ಹೆಣ್ಕೊಂಡು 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 ಹೋಗಿರುತ್ತೆ, ಅದರ ರೆಕ್ಕೆ ರೆಂಬೆ ಕೊಂಬೆ ಬೇರೆ, ಎಲೆಗಳು ಬೇರೆ ಕಾಣ್ತಾ ಇರ್ತವೆ. ಆದರೆ ನೀವು ನೋಡಿದ್ರೆ ಎರಡು ಒಟ್ಟೊಟ್ಟಿಗೆ ಹಿಂಗೆ ಹಾವು ಸುತ್ಕೊಂಡಂಗೆ ಸುತ್ಕೊಂಡು ಸುರುಳಿ ಸುತ್ತದಂಗೆ ಆಗಿರುತ್ತೆ, ಜೊತೆಗೆ ಬೆಳೆದ್ಬಿಟ್ಟಿರ್ತಾವೆ. ಅದೇ ನೀವು ಬೇರೆ ಮಾಡ್ತೀನಿ ಅಂದ್ರೆ ಮರನೇ ಒಡೆದೋಗ್ಬೇಕು, ಒಣಗಬೇಕು, ಒಡೆದೋಗ್ಬೇಕು. ಇಲ್ಲಿ ನೀವು ಕುಯ್ತೀನಿ ಅಂತಂದ್ರೂ ಅರ್ಧ ಅರ್ಧ ಭಾಗನೇ ಬರೋದು, ಡಿವೈಡ್ ಆಗೋದೇ ಇಲ್ಲ. ಯಾವ್ದಾದ್ರು ಮರಗಳೆಲ್ಲ ಹಂಗೆ ಬೆಳೆದಿರ್ಬೇಕು ನೀವು ನೋಡಿ, ಅದು ಒಣಗಬೇಕು. ಪೊಟ್ರೆ ಒಣಗಿದ್ರೇನೆ ಆಗ ಡಿವೈಡ್ ಆಗೋದು. ಅಂದರೆ ಮನುಷ್ಯ ಸತ್ರೇನೆ ಅವು ಬಿಡುಗಡೆ ಆಗೋದು. ಮನುಷ್ಯ ಇದ್ದಾಗಲೇ ತೆಗಿತೀನಿ ಅಂದ್ರೆ ಅಷ್ಟು ಸುಲಭವಾಗಿ ಆಗೋದಿಲ್ಲ, ಕರಗಿಸಬೇಕಾಗತ್ತೆ. ಈ ರೀತಿಯಾಗಿ ಏನಾದರೂ ಮನುಷ್ಯನ ದೇಹದಲ್ಲಿ ಆತ್ಮದ ಹಾವಳಿ ಇದ್ರೆ ಅದನ್ನು ಮುಖದ ಮೂಲಕ ಪತ್ತೆ ಮಾಡೋದು ಹೇಗೆ? ಸರಳ ವಿಧಾನ. ಅದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದೇ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. 3,500ಕ್ಕೂ ಮಿಗಿಲಾಗಿ ವೀಡಿಯೋಸ್ಗಳ ಲಭ್ಯ ಇದೆ. ತುಂಬ ಜ್ಞಾನವರ್ಧಕ ವಿಡಿಯೋಗಳಿದೆ. ಅವಶ್ಯವಾಗಿ ಆಧ್ಯಾತ್ಮಿಕ ಪ್ರಗತಿಗೆ ವೀಕ್ಷಿಸಿ. ಆತ್ಮ ಸಮಸ್ಯೆ ಇತ್ಯಾದಿ ಇದ್ರೂ ಕೂಡ ಜ್ಞಾನಕ್ಕೋಸ್ಕರ ವೀಕ್ಷಿಸಿ. ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ ಬರೆಯಿರಿ. ಜೊತೆಗೆ ಸಮಸ್ಯೆಗಳಿದ್ದರೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಇಚ್ಛೆಗಳು, ಇಷ್ಟಾರ್ಥಗಳ ನೆರವೇರಿಕೆಗೆ ಯಂತ್ರ ಮಾಡಿಸ್ಬೋದು. ಸಮಸ್ಯೆಗಳ ನಿವಾರಣೆಗೆ ಯಂತ್ರ ಮಾಡಿಸ್ಬೋದು. ಅದರ ಜೊತೆ ಜೊತೆಗೆ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಇದೆ. ಆತ್ಮ ಸಮಸ್ಯೆ, ವಾಮಾಚಾರ ಸಮಸ್ಯೆಗಳೇನಿರ್ತಂಥ ಸಮಸ್ಯೆ ನಿವಾರಣೆಗೆ ಮನುಷ್ಯನಿಗೆ ಆಗಿದೆ ಸ್ಮೆಲ್ ತಗೊಳ್ಳೋದು, ಮೈಕಾಗಿ ಇಟ್ಕೊಳ್ಳೋದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ದೇಹದಲ್ಲಿ ಬಾಧೆಗಳಿದ್ದರೆ ಅಂತ ಸಮಸ್ಯೆ ನಿವಾರಣೆಗೆ, ಆತ್ಮ ಸಮಸ್ಯೆ ಇದ್ದರೆ ನಿವಾರಣೆಗೆ. ಡಾಕ್ಟರ್ ಕೊಡೋ ಚಿಕಿತ್ಸೆ ಬೇರೆ, ಅದು ಕಾಯಿಲೆ ಬೇರೆ, ಇದು ಕಾಯಿಲೆ ಬೇರೆ. ಇದಕ್ಕೆ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಈ ಆಯಿಲನ್ನು ಹಚ್ಕೊಳ್ತಕ್ಕಂಥದ್ದು.
ಹಣಕಾಸಿನ ಸಮಸ್ಯೆ ಇದ್ದರೆ, ಅದು ಆತ್ಮಗಳಿಂದ ಇದ್ದರೆ, ನಿಗೂಢ ಸಮಸ್ಯೆಗಳಾಗಿದ್ರೆ, ಅಗೋಚರ ಸಮಸ್ಯೆಗಳಾಗಿದ್ರೆ, ಅಂಥ ಸಮಸ್ಯೆಗಳ ನಿವಾರಣೆಗೆ ಅವು ಯಾವ ತೊಂದರೆ ಕೊಡ್ತಾ ಇರ್ತವೆ ಅವನ್ನೆಲ್ಲ ದೂರೀಕರಿಸಲಿಕ್ಕೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಅಂತ ಇದೆ. ಅದನ್ನು ಸಂಕಲ್ಪ ಮಾಡಿ ನೀವು ಹಾಕ್ಬೋದು. ಯಾವಾಗ ನಿಮಗೆ ಕ್ರಮಬದ್ಧವಾಗಿ ಬಳಕೆ ಆಗುತ್ತೆ, ದೈವ ಕೃಪೆ ಇದ್ರೇನೆ ಸಿಗೋದಿದು. ಆ ಟೈಮಲ್ಲಿ ನೀವು ನಿಯಮವಾಗಿ ಬಳಕೆ ಮಾಡ್ತೀರಾ, ನೀವೇ ಕಣ್ಣಾರೆ ನೋಡ್ಬೋದು ವ್ಯವಹಾರಗಳು ಹೇಗಾಗ್ತಾವ, ಅನುಕೂಲಗಳು ಲಭ್ಯ ಆಗುತ್ತೆ. ನಿರಂತರವಾಗಿ ಬಳಸೋದು ಬೇಕು. ಆದರೆ ಅವನು ಬಳಸೋದಕ್ಕೆ ಬಿಡೋಲ್ಲ ಅಂತ ಆತ್ಮಗಳ ಸಮಸ್ಯೆ ಇದೆ, ನಂಬೋದಕ್ಕೆ ಬಿಡೋದಿಲ್ಲ ಅಂತ ಆತ್ಮ ಸಮಸ್ಯೆ ಇದೆ. ಇರಲಿ, ಇದೆಲ್ಲ ಬೇಕಾದ್ರೂ ಸರಿ ವಿಡಿಯೋಗಳಲ್ಲಿ ಹೇಳಿದ್ದಾರೆ. ಈಗ ವಿಡಿಯೋ ವಿಚಾರ ಬರ್ತಾನೆ. ಇದೇ ಈಗ ಹೇಳ್ದಂಥ ನಂಬರ್ಗೆ, ಮೊದಲು ಹೇಳ್ದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಈಗ ವಿಡಿಯೋದ ವಿಚಾರ ಬರ್ತಾನೆ. ಯಾರಿಗೆ ಈ ರೀತಿಯಾಗಿ ಒಂದು ಆಲದ ಮರದಲ್ಲಿ ಒಂದು ಹಂಬು ಸುರುಳಿ ಸುತ್ತದ ಹಂಗೆ ಸುತ್ಕೊಂಡು ಸುತ್ಕೊಂಡು ಬೆಳೆದಿರೋದು ನಿಮಗೆ ಕಂಡು ಬರುತ್ತೆ. ಪ್ರಾಕೃತಿಕವಾಗಿಯೂ ಕೂಡ ಮರಗಿಡಗಳಲ್ಲೂ ಸಾಧ್ಯ ಅನ್ನೋದು ನಿಮ್ಗೆ ಕಾಣಿಸುತ್ತೆ. ಈ ಮಲ್ಲಿಗೆ ಬೀಳಲ್ಲಿ ಕೂಡ ನೀವು ನೋಡ್ಬೋದು. ಮಲ್ಲಿಗೆ ಬೀಳಿಗೆ ಆಧಾರವಾಗಿ ಯಾವ್ದಾದ್ರು ಒಂದು ಮರವನ್ನ ನೆಟ್ಟಿದ್ರೆ ಅದ್ರ ಜೊತೆನೇ ಹೆಣ್ಕೊಂಡು ಬೆಳೆದ್ಬಿಟ್ಟಿರುತ್ತೆ. ಹಾಗೆ ಮನುಷ್ಯನಲ್ಲೂ ಕೂಡ ಬೆಳೆದ್ಬಿಟ್ಟಿರುತ್ತೆ. ಅದರಿಂದಾಗಿ ಆ ಮನುಷ್ಯನ ಜೀವ ಯಾವುದು, ಆ ನೋಟಂಕಿ ಅಂದ್ರೆ ನಕಲಿ, ಆ ನಕಲಿ ಯಾವುದು ಅಂತ ಪತ್ತೆ ಮಾಡೋಕ್ಕೋಗೋದಿಲ್ಲ, ಅಷ್ಟರ ಮಟ್ಟಿಗೆ ಇರುತ್ತೆ. ಆದರೆ ಇಂಥವರಲ್ಲಿ ಚತುರ್ಬುದ್ಧಿ, ಚಾಣಕ್ಯ ಬುದ್ಧಿ, ಜೊತೆಗೆ ಅದಕ್ಕೆ ಇನ್ನೊಂದು ಮನೆಹಾಳ ಬುದ್ಧಿ ಅಂತ ಕೂಡ ಕರೀತಾರೆ. ಮತ್ತೆ ಬೈತಕ್ಕಂಥದ್ದು, ಬೇರೆಯವರಿಗೆ ಗೊತ್ತಿಲ್ಲದೆ ಇರೋ ರೀತಿಯಾಗಿ ಹಾನಿ ಉಂಟು ಮಾಡ್ತಕ್ಕಂಥದ್ದು ಸಿಕ್ಕಾಕೊಳ್ಳೋದಿಲ್ಲ. ಇಂಥ ಎಲ್ಲ ಕಾರ್ಯ ಕೆಲಸ ಮಾಡೋದ್ರಲ್ಲಿ, ಕಳ್ತನ ಮಾಡ್ತಕ್ಕಂಥದ್ದು ಅಥವಾ ಇಂಥ ಎಲ್ಲ ಕೆಲಸ ಕಾರ್ಯ ಮಾಡೋದ್ರಲ್ಲಿ ಚತುರತೆ ಕಾಣಿಸ್ತಾರೆ. ಆದ್ರೆ ಒಳ್ಳೆ ಕೆಲಸ ಮಾಡೋದಿಲ್ಲ. ಯಾವ್ದು ಯಶಸ್ಸಿನ ಕೆಲಸ ಅದಕ್ಕೆ ಮಾಡೋಕ್ಕಾಗೋದಿಲ್ಲ, ಅದು ಬಿಡೋದಿಲ್ಲ. ಆ ಜೀವ ಹಾಳು ಮಾಡೋಕ್ಕೋಸ್ಕರನೇ ಬಂದು ಸೇರ್ಕೊಂಡಿರುತ್ತೆ. ಹಾಗಾಗಿ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಬಿಡೋದಿಲ್ಲ, ಒಳ್ಳೆ ಕೆಲಸ ಮಾಡಿದ್ರೂ ಉಳಿಸ್ಕೊಳಕ್ ಬಿಡೋದಿಲ್ಲ. ಅಷ್ಟರ ಮಟ್ಟಿಗೆ ಹಾನಿಕಾರಕ ಸ್ಥಿತಿನಲ್ಲಿರುತ್ತೆ. ಹೀಗಿದ್ದಾಗ ಮುಖದ ಮೂಲಕ ಪತ್ತೆ ಮಾಡೋದು ನೋಡಿ. ಯಾವ ಮನುಷ್ಯನಿಗೆ ಈ ಥರದ ಆತ್ಮದ ಸಮಸ್ಯೆಗಳಿರ್ತಾವೆ, ಆ ಮನುಷ್ಯನಿಗೆ ಮ್ಯಾಕ್ಸಿಮಮ್ ಅಗ್ನಿ ತತ್ವದ ಕೊರತೆ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಗಮನಿಸಿ, ಯಾವಾಗ ಅಗ್ನಿತತ್ವ ಜಾಸ್ತಿ ಆಗುತ್ತೆ ಆಗ ಮನುಷ್ಯನ ಸ್ವಯಂ ಜೀವ ಎಚ್ಚರ ಆಗುತ್ತೆ. ಮನುಷ್ಯನ ದೇಹದಲ್ಲಿ ಅಗ್ನಿತತ್ವ ಬ್ಯಾಲೆನ್ಸ್ ಇದ್ರೆ, ಕ್ರಮಬದ್ಧವಾಗಿದ್ರೆ, ಆ ದೇಹವನ್ನೇ ಪಡ್ಕೊಂಡು ಬಂದಿತ್ತಲ್ಲ ಆ ಜೀವ ಎಚ್ಚರ ಇರುತ್ತೆ, ಕಾನ್ಶಿಯಸ್ ಇರುತ್ತೆ. ಅದರಿಂದಾಗಿ ಅಗ್ನಿ ತತ್ವದ ಕೊರತೆ ಆಗುವಂತೆ ಕಾರ್ಯಗಳಾಗ್ತಾ ಇರುತ್ತೆ. ಆಹಾರ ಸೇವನೆಯಲ್ಲಿ, ನಡೆದಾಡ್ತಕ್ಕಂಥದ್ರಲ್ಲಿ, ಬಟ್ಟೆಗಳನ್ನು ಹಾಕೊಳ್ತಕ್ಕಂಥದ್ರಲ್ಲಿ, ಒಟ್ಟಾರೆಗೆ ದೇಹಕ್ಕೆ ಶೀತ ಆಗಬೇಕು. ಅಗ್ನಿತತ್ವ ಸಮಾನಾಂತರವಾಗಿರಬಾರ್ದು. ಆಹಾರ ಸೇವನೆಯಲ್ಲೂ ಕೂಡ ಅಷ್ಟೇ. ಇಲ್ಲ ಒಂದು ವಿಪರೀತವಾದಂಥ ಉಷ್ಣ ಅಥವಾ ವಿಪರೀತವಾದಂಥ ಶೀತ, ಸಮಾನತ್ವ ಇರ್ಲಿಕ್ಕೆ ಬಿಡೋದೇ ಇಲ್ಲ. ಇದು ಒಂದು ಅಂಶವನ್ನು ಗಮನಿಸಿ. ಇದು ಮುಖಕ್ಕೆ ಸಂಬಂಧಪಟ್ಟದಲ್ಲ, ಅದ್ರ ವಿಷಯ ಗಮನಿಸಿ.
ಈ ರೀತಿ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ಮುಖದ ಮೂಲಕ ಅದನ್ನು ಪತ್ತೆ ಮಾಡಬೇಕಂದ್ರೆ ನಿಮಗೆ ಗಮನಿಸಿ, ಯಾವಾಗಲಾದರೂ ಕೂಡ ಒಂದು ಬಿಸಿ ನೀರಿನ ಮೂಲಕ ನೀವು ಮುಖ ತೊಳೆಯುವುದಾದರೆ ಗೊತ್ತಾಗೋದಿಲ್ಲ. ವಿಶೇಷವಾಗಿ ನೀವು ಮುಂಜಾನೆ ಎದ್ದಂಥ ಸಂದರ್ಭದಲ್ಲಿ ನೀವು ಸ್ನಾನ ಇತ್ಯಾದಿಗಳನ್ನು ಮಾಡುವುದರ ಬದಲಿಗೆ, ಸ್ನಾನ ಆಮೇಲೆ ಮಾಡಿ, ಆದರೆ ಒಂದು ಪರೀಕ್ಷೆಗೆ ಹೇಳ್ತಾ ಇರೋದು, ಆ ಬಿಸಿ ನೀರು ಒಂದು ಸಮಾನವಾಗಿರಲಿ. ಎಲ್ಲ ಸುಡ ನೀರು ಉಳ್ಕೊಬಿಟ್ಟಿದ್ರೆ ಎಲ್ಲ ಮುಖ ಗುಳೆ ಏನಾದ್ರು ಬಂದು ಸುಟ್ಟೋಗ್ಬಿಟ್ಟಾತು, ಸ್ವಲ್ಪ ಜೋಪಾನ. ಒಂದು ಸ್ವಲ್ಪ ಬಿಸಿ ನೀರನ್ನು ನೀವು ಈಗ ಮುಖಕ್ಕೆ ಹೀಗೆ ಹಾಕೋತಾ ಇದ್ರೆ, ಉಸಿರು ಕರೆಕ್ಟಾಗಿ ಆಡೋದಿದ್ರೆ ಮಾತ್ರ, ಎಲ್ಲರೂ ಉಸಿರನ್ನೇ ಎಳ್ಕೊಂಡು ಆಮೇಲೆ ಏನಾದ್ರು ಒಂದು ಕತೆ ಎದುರಿಸ್ಕೊಬಿಟ್ಟಿರ. ಬಿಸಿ ನೀರನ್ನ ಹೀಗೆ ಹಣೆ ಮೂಲಕ ಕಡೆ ಕೆನ್ನೆ ಅಥವಾ ಮುಖದ ಮೂಲಕ ಕಣ್ಣು ಮುಚ್ಕೊಂಡು ಹೀಗೆ ಹಾಕೋ ಮೂಲಕ ನೀವು ಹಾಕ್ತಾ ಇದ್ರೆ ಆ ಟೈಮಲ್ಲಿ ಸ್ವಂತ ಜೀವಕ್ಕೆ ಹಾಯಾಗತ್ತೆ. ಆದರೆ ಯಾವುದು ನೆಗೆಟಿವಿಟಿ ಇರುತ್ತೆ ಆ ಸಂದರ್ಭದಲ್ಲಿ ಮುಖ ಬೆಂಡಾದಂತೆ ಆಗುತ್ತೆ. ಏನಾಗುತ್ತೆ, ಈ ಟಿವಿ ಎಲ್ಲನೂ ತಂದಾಗ ಹಾಕೊಡ್ತಾರಲ್ವಾ, ಅದಕ್ಕೇನು ಹೇಳ್ತಾರೆ, ಬೆಳ್ಳಗಿರುತ್ತಲ್ಲ ನೋಡಿ ಬೆಂಡು, ಆ ಥರ ಆಗುತ್ತೆ. ಆದರೆ ಮನುಷ್ಯನ ದೇಹದಲ್ಲಿರೋ ಜೀವಕ್ಕೆ ಹಾಯಾಗತ್ತೆ. ಯಾವುದೇ ಕಾರಣಕ್ಕೆ ಉರಿ ಬರೋದಿಲ್ಲ. ಬಿಸಿ, ಅದು ಹೆವಿ ಬಿಸಿ ಆದ ನಂತರದಲ್ಲಿ ಆ ಜೀವಕ್ಕೆ ಹಾಯಾಗ್ತಾ ಇರುತ್ತೆ. ನೀವು ನೀರ್ ಮೇಲೆ ಅದನ್ನೇ ಸಾಮಾನ್ಯವಾಗಿ ಯಾರಿಗೆ ಆ ಥರದ ಆತ್ಮದ ಬಾಧೆ ಇರೋದಿಲ್ಲ ಅವರಿಗೆ ಅಂಥದ್ದೇ 1 ಲೀಟರ್ ನೀರನ್ನು ಹಿಂಗೆ ಮುಖಕ್ಕೆ ಹಾಕೊಂಡ್ರೆ ಉಫ್ ಅಂದ್ಕೊಂಡು ಬೆವರು ಬರ್ಸ್ಕೊಂಡು ಸುಸ್ತಾಗಿ ಎಲ್ಲರೂ ಒಂದು ಕಡೆ ಕೂತ್ಕೊಬಿಡ್ತಾರೆ. ಸ್ವಯಂ ಜೀವ ಅಷ್ಟು ತಡ್ಕೊಳ್ಳೋದಿಲ್ಲ ಶಾಖನ. ಆದರೆ ಯಾವ್ದು ನೆಗೆಟಿವಿಟಿ ಇರುತ್ತೆ ಅದು ಆ ಜೀವವನ್ನು ಶೀತಗೊಳಿಸಿರುತ್ತೆ. ಅದರಿಂದಾಗಿ ಅದಕ್ಕೆ ಶೀತದ ಬದಲಿಗೆ ಅಗ್ನಿತತ್ವ ದೊರೆಯುವ ಕಾರಣದಿಂದ ಆ ಜೀವಕ್ಕೆ ಹಾಯಾಗುತ್ತೆ. ಆದರೆ ಯಾವುದು ನೆಗೆಟಿವಿಟಿ ಇರುತ್ತೆ ಅದರ ಸತ್ವ ಕಳ್ಕೊಳ್ಳುತ್ತೆ. ಆ ಕಾರಣದಿಂದ ಅಂಥ ಸಂದರ್ಭದಲ್ಲಿ ಮುಖ ಒಂದು ರೀತಿಯಾಗಿ ಬೆಂಡಾದಂತೆ ಆಗ್ತಕ್ಕಂಥದ್ದು. ನೀವು ನೀರನ್ನು ಹೆಚ್ಚು ಹೆಚ್ಚು ಹಾಕಿದಂತೆ ಬಿಸಿ ನೀರನ್ನು ನೀವು ತಡ್ಕೊಳ್ಳಂಗಿರ್ಬೇಕು. ಸುಟ್ಟ ನೀರು ಅಥವಾ ಜೋರು ನೀರು, ಬಿಸಿ ಇರೋ ನೀರನ್ನು ಹಾಕಿ ಏನಾದ್ರು ಒಂದು ಕತೆ ಎದುರಿಸ್ಕೊಬಿಟ್ಟಿರ, ನೀವು ತಡ್ಕೊಳ್ಳಂಗಿರ್ಬೇಕು. ಅಂಥ ನೀರನ್ನು ನೀವು ಹಾಕಿದ್ರೆ ಮುಖ ಬೆಂಡಾದಂತೆ ಆಗುತ್ತೆ. ಆ ರೀತಿಯಾಗಿ ನೀವು ಈಗ ನೀವು ಒಂದು ಬೇಕಾದ್ರೆ ಯಾರಾದರೂ ಆ ಥರ ಇದ್ದವ್ರು ಹಿಂಗೆ ಸ್ಪರ್ಶ ಹಿಂಗೆ ಮಾಡಿದ್ರೆ ಅಂತ ಇಟ್ಕೊಳ್ಳಿ, ಒಳಗಡೆ ಜೇನಿನ ಕಲರವ ಇರುತ್ತಲ್ವ, ಜೇನು ಹುಳುಗಳ ಕಲರವ, ಆ ರೀತಿಯಾದಂಥ ಕಲರವ ಇರುತ್ತೆ ಸೆಲ್ಗಳಲ್ಲಿ. ಏಕೆಂದರೆ ಅದು ನೆಗೆಟಿವಿಟಿಗೆ ಬಾಧೆ ಆಗ್ತಾ ಇರುತ್ತೆ.
ಸ್ವಯಂ ಜೀವ ಎಚ್ಚೆತ್ಕೋತಾ ಇರುತ್ತೆ. ಇನ್ನೊಂದು ಸ್ಥಿತಿನ ನೀವು ಗಮನಿಸ್ಬೋದು. ಯಾರಾದರೂ ಸೌದೆ ಒಲೆಯಲ್ಲಿ ಕೆಂಡ ಅಥವಾ ಬೆಂಕಿ ಹಾಕೊಳ್ಳೋರಿದ್ರೆ, ಅಥವಾ ಯಾರದ ಮನೆಯಲ್ಲಿ ಗ್ಯಾಸ್ ಇರುತ್ತೆ, ಅದ್ರ ಮೇಲೆ ಏನಾದ್ರು ಒಂದು ಪ್ಲೇಟು, ತಟ್ಟೆ, ಸ್ಟೀಲ್ ತಟ್ಟೆ ಈ ಥರದ್ದು ಏನಾದ್ರು ಒಂದು ಇಟ್ಕೊಂಡು ಆ ಶಾಖವನ್ನು ನೀವು ಮುಖಕ್ಕೆ ಹೀಗೆ ತಗೋತಾ ಇದ್ರೆ ಯಾರಿಗಾದ್ರೂ ಹಾಯಾಗತ್ತೆ, ಅದು ಒಪ್ಕೊಳ್ಳೋಣ. ಆದರೆ ಇಲ್ಲೂ ಕೂಡ ನೀವು ಆ ಒಂದು ಪರಿಣಾಮವನ್ನು ಗಮನಿಸ್ಬೋದು. ಸಾಮಾನ್ಯ ಜನರಿಗೆ ಬಾಧೆ ಇಲ್ಲದ ಜನರು ಒಂದು ನಿಮಿಷಕ್ಕೆ ಸುಸ್ತೊಡ್ದೋಗ್ಬಿಡ್ತಾರೆ, ಬಿಸಿ ಬಿಸಿ ಆಗ್ಬಿಡುತ್ತೆ, ಇಲ್ಲ ಸುಟ್ಟೋಗ್ಬಿಡುತ್ತೆ ಮುಖ, ಬಾಧೆ ಆಗುತ್ತೆ, ಅವ್ರು ಓಡ್ಬಿಡ್ತಾರೆ. ಆದರೆ ಯಾರಿಗೆ ಎನರ್ಜಿ ಇರುತ್ತೆ ಅವ್ರಿಗೆ ಹಾಯಾಗಾಗುತ್ತೆ, ಅವ್ರಿಗೆ ಅಷ್ಟು ಸುಲಭವಾಗಿ ಆ ಮುಖ ಬಿಸಿ ಆಗೋದಿಲ್ಲ, ಆ ಮುಖ ಸುಡೋದಿಲ್ಲ. ಅವ್ರಿಗೆ ಶಾಖವನ್ನು ತಗೊಂಡಂಗೆ ತಗೊಂಡಂಗೆ ಯಾರಿಗಾದ್ರೂ ಶೀತ ಆದಾಗ ಮುಖ ಹೀಗೆಲ್ಲ ಬಿಸಿ ಮಾಡ್ಕೋತಾರಲ್ವ, ಹಾಯಾಗಾಗುತ್ತಲ್ಲ, ಆ ರೀತಿಯಾಗಿ ಹಾಯಾಗಾಗುತ್ತೆ. ಆ ಮುಖದಲ್ಲಿ ಕಣ್ಣುಗಳಾಗಿರ್ಬೋದು, ಕಿವಿ ಆಗಿರ್ಬೋದು, ಮೂಗಾಗಿರ್ಬೋದು, ಬಾಯಿ ಆಗಿರ್ಬೋದು, ಆಗ ಇನ್ನೂ ಸ್ವಲ್ಪ ಮೊದಲಿಗಿಂತ ಚೆನ್ನಾಗಿ ಆಕ್ಟಿವ್ ಆಗ್ತಾ. ಅಂಥ ಸ್ಥಿತಿಯನ್ನು ನೀವು ಗಮನಿಸಿದ್ರೆ ನಿಮ್ಮ ಮನೆಗಳಲ್ಲಿ ಸುರಕ್ಷತೆಯೊಂದಿಗೆ ನೀರಿಂದು ಅಷ್ಟೇ, ಬೆಂಕಿದು ಅಷ್ಟೇ, ಬೆಂಕಿ ಜೊತೆ ಸರಸ, ನೀರಿನ ಜೊತೆ ಸರಸ ಮಾಡ್ಲಿಕ್ಕೆ ಹೋಗ್ಬಾರ್ದು. ಹಾಗಾಗಿ ಎಚ್ಚರಿಕೆಯಿಂದ ಸುರಕ್ಷತೆಯೊಂದಿಗೆ ಯಾರಾದರೂ ನಿಮ್ಮನ್ನು ನೀವು ಪರೀಕ್ಷೆ ಮಾಡ್ಕೊಳ್ಳೋದಿದ್ರೆ ಈ ಪರೀಕ್ಷೆ ಮಾಡ್ಕೋಬೋದು. ಆ ಬಿಸಿ ಶಾಖ ಸಾಮಾನ್ಯ ಜನರಿಗಿಂತ ಈ ಆತ್ಮದ ಹಾವಳಿ ಇರ್ತಕ್ಕಂಥ ಜನರು ಸಹಿಸ್ಕೋತಾರೆ. ಯಾಕೆಂತಂದ್ರೆ ಅದು ಅವರಿಗೆ ಹಾಯಾಗಾಗುತ್ತೆ. ಆ ದೇಹದಲ್ಲಿ ಯಾವುದು ನೆಗೆಟಿವಿಟಿ ಹಿಡ್ಕೊಂಡಿರುತ್ತೆ, ಕಣ್ಣು ಇಂದ್ರಿಯಗಳೆಲ್ಲವನ್ನು ಕೂಡ, ಆಗದು ಸಡಿಲ ಆಗುತ್ತೆ. ಆಗ ಒಂದು ನಿಯಂತ್ರಣದಿಂದ ಬಿಡುಗಡೆ ಲಭ್ಯ ಆಗುತ್ತೆ. ಅದು ಕಡಿಮೆ ಪ್ರಮಾಣದಲ್ಲಿ ಲಭ್ಯ ಆಗೋದು, ಅದೇನು ನಷ್ಟ ಆಗೋಗ್ಬಿಡೋದಿಲ್ಲ, ಆದರೆ ನಿಯಂತ್ರಣ ತಪ್ಪುತ್ತೆ. ಆಗ ಸ್ವಯಂ ಜೀವಕ್ಕೆ ಅನುಕೂಲ ಆಗುತ್ತೆ. ದೃಷ್ಟಿ ನೋಡೋ ಮೂಲಕ, ಉಸಿರಾಡೋ ಮೂಲಕ, ಮಾತನಾಡಲು, ಶ್ರವಣ ಶಕ್ತಿಯಲ್ಲಿ, ಮಿದುಳಿನ ಕಾರ್ಯಗಳು, ಬುದ್ಧಿ ವಿಚಾರದಲ್ಲಿ ಇದೆಲ್ಲ ಹಾಯಾಗತ್ತೆ. ನೀವು ಪರಿಶೀಲನೆಯನ್ನು ಮಾಡಿಕೊಂಡ್ರೆ ಅದು ವಿಶೇಷವಾಗಿ ಆ ರೀತಿಯಾಗಿ ದೀರ್ಘಕಾಲದಿಂದ ಇರ್ತಕ್ಕಂಥ ಆತ್ಮಗಳ ಹಾವಳಿ ಇದ್ರೆ ಈ ರೀತಿಯಾಗಿರುತ್ತೆ. ಅಥವಾ ಒಂದು 5-10 ವರ್ಷ ಈ ಥರದ ಜಾಸ್ತಿ ಪ್ರಮಾಣದ ಜಾಸ್ತಿ ವರ್ಷಗಳಿಂದ ಇರ್ತಕ್ಕಂಥ ಆತ್ಮದ ಹಾವಳಿ ಇದ್ರೂ ಕೂಡ ಈ ಲಕ್ಷಣಗಳಿರ್ತವೆ. ಈ ರೀತಿಯಾಗಿ ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮನ್ನ ಒಂದು ಸೇಫ್ಟಿ ಮೆಷರಲ್ಲಿ, ಅಂದರೆ ರಕ್ಷಣೆಯ ಸಹಿತ ಪರಿಶೀಲನೆಯನ್ನ ಮಾಡ್ಕೋಬೋದು. ಈ ರೀತಿಯಾದಂಥ ಆತ್ಮಗಳ ಹಾವಳಿ ಇದ್ದಂಥ ಪಕ್ಷದಲ್ಲಿ ಚಿಕಿತ್ಸೆ ಇತ್ಯಾದಿಗಳು ಎಂತಕ್ಕಂಥದ್ದು ಇದ್ದೇ ಇರುತ್ತೆ. ಜಾತಕ ಪರಿಶೀಲನೆ ಇದನ್ನೆಲ್ಲ ಮಾಡಿಸೋದು, ದೋಷ ಇತ್ಯಾದಿಗಳಿದ್ರೆ ಯಾರಿಗೆ ಯಾವ ರೀತಿಯಾದಂಥ ಸಮಸ್ಯೆಗಳಿದೋ ಅದಕ್ಕೆ ತಕ್ಕನಾಗಿ ಕೂಡ ಪರಿಹಾರ ಮಾಡ್ಕೋಬೇಕಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.